ಹಲೋ ಎಲ್ಲರಿಗೂ ನಮಸ್ಕಾರ. Welcome to Kannadathi Shilpa YouTube channel. So ಇವತ್ತಿನ ಈ ತರಗತಿಯಲ್ಲಿ ಟಿ ಇ ಟಿ ಪರೀಕ್ಷೆಗೆ ಸಂಬಂಧಿಸಿದಂತೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನು ಸಾಲ್ವ್ ಮಾಡ್ತಾ ಹೋಗೋಣ. ಸೊ ಈ ಒಂದು ಪ್ರಶ್ನೆಗಳು ಎಚ್ ವಿ ವಾಮದೇವಪ್ಪ ಸರ್ ಅವರ ಬುಕ್ಕಿಂದ ಆಯ್ದ ಪ್ರಮುಖ ಪ್ರಶ್ನೆಗಳು ಅಂತಲೇ ಹೇಳ್ಬೋದು. ಸೊ ಇವತ್ತಿನ ಈ ತರಗತಿಯಲ್ಲಿ ಪ್ರಮುಖ ಇಪ್ಪತ್ತೈದು ಪ್ರಶ್ನೆಗಳನ್ನ ಸಾಲ್ವ್ ಮಾಡೋಣ. ಸೊ ಈ ಒಂದು ತರಗತಿ ಮುಂದೆ ಬರುವಂತಹ ಟಿ ಇ ಟಿ ಪರೀಕ್ಷೆಗೆ ಖಂಡಿತ ಹೆಲ್ಪ್ ಆಗುತ್ತೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗಿ. ಸೊ ಮೊದಲನೇ ಪ್ರಶ್ನೆ, ಮನೋವಿಜ್ಞಾನವನ್ನ ಇದರ ಬೆಳವಣಿಗೆಯ ಆರಂಭದ ದಿನಗಳಲ್ಲಿ ಈ ಕೆಳಗಿನ ಯಾವ ಶಾಖೆಯ ಒಂದು ಭಾಗವನ್ನಾಗಿ ಅಧ್ಯಯನ ಮಾಡಲಾಗುತ್ತಿತ್ತು? ಸೊ ಮನೋವಿಜ್ಞಾನವನ್ನ ಇದರ ಬೆಳವಣಿಗೆಯ ಆರಂಭದ ದಿನಗಳಲ್ಲಿ ಈ ಕೆಳಗೆ ಕೊಟ್ಟಿರುವಂತಹ ಯಾವ ಶಾಖೆಯ ಒಂದು ಭಾಗವನ್ನಾಗಿ ಅಧ್ಯಯನ ಮಾಡಲಾಗುತ್ತಿತ್ತು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ತತ್ವಶಾಸ್ತ್ರ. ಸೊ ಮನೋವಿಜ್ಞಾನವು ಮೊದಲು ತತ್ವಶಾಸ್ತ್ರದ ಒಂದು ಭಾಗವನ್ನಾಗಿ ಅಧ್ಯಯನ ಮಾಡಲಾಗುತ್ತಿತ್ತು. ಇನ್ನು ಎರಡನೇ ಪ್ರಶ್ನೆ, ಮನೋವಿಜ್ಞಾನವು ಯಾವ ಮೂಲದಿಂದ ಉಗಮಿಸಿದೆ? ಸೊ ಮನೋವಿಜ್ಞಾನವು ಯಾವ ಮೂಲದಿಂದ ಉಗಮಿಸಿದೆ ಅಂದ್ರೆ ಗ್ರೀಕ್ ತತ್ವಶಾಸ್ತ್ರದಿಂದ ಉಗಮಿಸಿದೆ. ಸೊ ಮನೋವಿಜ್ಞಾನ ಎಂಬ ಪದವು ಗ್ರೀಕ್ ಭಾಷೆಯಿಂದ ಉಗಮವನ್ನ ಪಡೆದುಕೊಂಡಿದೆ. ನೆಕ್ಸ್ಟ್ ಪ್ರಶ್ನೆ, ಮನೋವಿಜ್ಞಾನ ಎಂಬ ಪದ ಸೈಕೆ ಮತ್ತು ಲೋಗೋಸ್ ಎಂಬ ಪದಗಳಿಂದ ಉಗಮವಾಗಿದೆ. ಇವುಗಳಲ್ಲಿ ಸೈಕೆ ಪದದ ಅರ್ಥ ಏನು? ಸೊ ಈ ಮನೋವಿಜ್ಞಾನ ಎಂಬ ಪದವು ಸೈಕೋ ಮತ್ತು ಲಾಗೋಸ್ ಎಂಬ ಪದಗಳಿಂದ ಬಂದಿದೆ. ಸೊ ಈ ಸೈಕೆ ಮತ್ತು ಲಾಗೋಸ್ ಎಂಬ ಪದವು ಗ್ರೀಕ್ ಭಾಷೆಯ ಪದಗಳಾಗಿದ್ದು ಸೈಕೆ ಪದದ ಅರ್ಥವೇನು ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆತ್ಮ. ಮನೋವಿಜ್ಞಾನ ಎಂಬ ಪದವು ಗ್ರೀಕ್ ಭಾಷೆಯ ಸೈಕೆ ಮತ್ತು ಲೋಗೋಸ್ ಎಂಬ ಪದಗಳಿಂದ ಉತ್ಪತ್ತಿ ಹೊಂದಿದೆ. ಅದರಲ್ಲಿ ಸೈಕೆ ಅಂದ್ರೆ ಆತ್ಮ ಹಾಗೂ ಲೋಗೋಸ್ ಅಂದ್ರೆ ಅಧ್ಯಯನ. ಅಂದ್ರೆ ಆತ್ಮದ ಕುರಿತು ಅಧ್ಯಯನ ಮಾಡುವ ಶಾಖೆಯೇ ಮನೋವಿಜ್ಞಾನ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆ, ಪದ ಉತ್ಪತ್ತಿಯ ಪ್ರಕಾರ ಮನೋವಿಜ್ಞಾನ ಎಂದರೇನು? ಸೊ ಪದ ಉತ್ಪತ್ತಿಯ ಪ್ರಕಾರ ಮನೋವಿಜ್ಞಾನ ಎಂದರೇನು? ಈಗ ತಾನೇ ಹೇಳಿದೆ ಫ್ರೆಂಡ್ಸ್. ಸೊ ಆತ್ಮದ ಕುರಿತು ಅಧ್ಯಯನ ಮಾಡುವುದೇ ಮನೋವಿಜ್ಞಾನ ಎಂಬುದು ಅರ್ಥವನ್ನ ಹೊಂದಿದೆ. ನೆಕ್ಸ್ಟ್ ಐದನೇ ಪ್ರಶ್ನೆ, ಮೂಲತಃ ಮನೋವಿಜ್ಞಾನವು ಡ್ಯಾಶ್ ವಿಜ್ಞಾನವಾಗಿದೆ. ಮೂಲತಃ ಮನೋವಿಜ್ಞಾನವು ಡ್ಯಾಶ್ ವಿಜ್ಞಾನವಾಗಿದೆ. ಆತ್ಮದ, ಹೃದಯದ, ಮಿದುಳಿನ ಚಟುವಟಿಕೆ ಅನ್ನೋದು ಪ್ರಶ್ನೆ ಇದೆ. ಸೊ ಆತ್ಮದ ಅನ್ನುವಂಥದ್ದು ಸರಿಯಾದ ಉತ್ತರವಾಗುತ್ತೆ. ಸೊ ಮೂಲತಃ ಮನೋವಿಜ್ಞಾನವು ಆತ್ಮದ ವಿಜ್ಞಾನವಾಗಿದೆ. ನೆಕ್ಸ್ಟ್ ಆರನೇ ಪ್ರಶ್ನೆ, ಮನೋವಿಜ್ಞಾನವನ್ನ ಡ್ಯಾಶ್ ವಿಜ್ಞಾನವೆಂದು ಕರೆಯುತ್ತಿದ್ದರು. ಸೊ ಮನೋವಿಜ್ಞಾನವನ್ನ ಡ್ಯಾಶ್ ವಿಜ್ಞಾನವೆಂದು ಕರೆಯುತ್ತಿದ್ದರು ಅಂದ್ರೆ ಪ್ರಜ್ಞಾನುಭವದ ವಿಜ್ಞಾನವೆಂದು ಕರೆಯುತ್ತಿದ್ದರು. ನೆಕ್ಸ್ಟ್ ಏಳನೇ ಪ್ರಶ್ನೆ, ಆಧುನಿಕ ಮನೋವಿಜ್ಞಾನ ಈ ಕೆಳಗಿನ ಯಾವುದನ್ನ ಚರ್ಚಿಸುತ್ತದೆ?
ಆಧುನಿಕ ಮನೋವಿಜ್ಞಾನವು ಈ ಕೆಳಗೆ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಯಾವುದನ್ನ ಚರ್ಚಿಸುತ್ತದೆ ಅನ್ನೋದು ಪ್ರಶ್ನೆ ಇದೆ. ಸೊ ಈಗ ಪ್ರೆಸೆಂಟ್ ಆಗಿ ಮನೋವಿಜ್ಞಾನವು ವರ್ತನೆಯ ವೈಜ್ಞಾನಿಕ ಅಧ್ಯಯನವಾಗಿದೆ. ಸೊ ಮನೋವಿಜ್ಞಾನವು ಈಗ ಚರ್ಚಿಸುವಂತಹ ವಿಷಯ ಯಾವುದು ಅಂದ್ರೆ ವರ್ತನೆಯ ವೈಜ್ಞಾನಿಕ ಅಧ್ಯಯನ. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ವ್ಯಾಟ್ಸನ್ ಅವರು ಹೇಳುವಂತೆ ಮನೋವಿಜ್ಞಾನವು ಈ ಕೆಳಗಿನವುದರ ಯಾವುದರ ಅಧ್ಯಯನವಾಗಿದೆ? ವ್ಯಾಟ್ಸನ್ ಅವರು ಹೇಳುವಂತೆ ಮನೋವಿಜ್ಞಾನವು ಯಾವುದರ ಕುರಿತು ಅಧ್ಯಯನ ಮಾಡುತ್ತದೆ ಅಂದ್ರೆ ವರ್ತನೆ ಕುರಿತು ಹೇಳುವಂತಹ ವಿಜ್ಞಾನವಾಗಿದೆ. ಸೊ ವರ್ತನೆ ಕುರಿತು ಅಧ್ಯಯನ ಮಾಡುವುದೇ ಮನೋವಿಜ್ಞಾನ ಅಂತೇಳಿ ಹೇಳಿದವರು ವ್ಯಾಟ್ಸನ್ ಅವರು. ನೆಕ್ಸ್ಟ್ ಒಂಬತ್ತನೇ ಪ್ರಶ್ನೆ, ಮನೋವಿಜ್ಞಾನ ಮೊದಲು ತನ್ನ ಅರ್ಥದಲ್ಲಿ ಆತ್ಮವನ್ನ ಕಳೆದುಕೊಂಡಿತು, ನಂತರ ಅದರ ಮನಸ್ಸನ್ನ ಕಳೆದುಕೊಂಡಿತು, ಈಗ ಅದು ವರ್ತನೆಯನ್ನ ಉಳಿಸಿಕೊಂಡಿದೆ. ಈ ರೀತಿ ವಿಮರ್ಶೆ ಮಾಡಿದ ಮನೋವಿಜ್ಞಾನಿ ಯಾರು? ಸೊ ಈ ಪ್ರಶ್ನೆಯಂತೂ ಖಂಡಿತ ಇಂಪಾರ್ಟೆಂಟ್ ಪ್ರಶ್ನೆ ಫ್ರೆಂಡ್ಸ್, ಯಾಕಂದ್ರೆ ತುಂಬಾ ಸಾರಿ ಈ ಒಂದು ಪ್ರಶ್ನೆ ರಿಪೀಟೆಡ್ ಆಗಿದೆ. ಸೊ ಮನೋವಿಜ್ಞಾನ ಮೊದಲು ತನ್ನ ಅರ್ಥದಲ್ಲಿ ಆತ್ಮ ಕಳೆದುಕೊಂಡು ನಂತರ ಮನಸ್ಸನ್ನ ಕಳೆದುಕೊಂಡು ಈಗ ಅದು ವರ್ತನೆಯನ್ನ ಉಳಿಸಿಕೊಂಡಿದೆ ಅಂತೇಳಿ ಹೇಳಿದವರು ಯಾರು ಅಂದ್ರೆ ವುಡ್ವರ್ತ್ ಅವರು. ಸೊ ಈ ಒಂದು ಹೇಳಿಕೆಯನ್ನ ಕೊಟ್ಟವರು ವುಡ್ವರ್ತ್ ಅವರು. ನೆಕ್ಸ್ಟ್ ಹತ್ತನೇ ಪ್ರಶ್ನೆ, ನಡವಳಿಕೆ ವಿಜ್ಞಾನವೆನಿಸಿಕೊಂಡಿರುವುದು ಯಾವುದು? ಸೊ ನಡವಳಿಕೆ ವಿಜ್ಞಾನವೆನಿಸಿಕೊಂಡಿರುವುದು ಮನಃಶಾಸ್ತ್ರ. ಸೊ ಜೀವಶಾಸ್ತ್ರ ಆಗಿರ್ಲಿ, ಸಮಾಜಶಾಸ್ತ್ರ ಅಲ್ಲ, ಇನ್ನು ರಸಾಯನಶಾಸ್ತ್ರ ಅಲ್ಲ. ಸೊ ನಡವಳಿಕೆ ವಿಜ್ಞಾನ ಅನಿಸಿಕೊಂಡಿರುವುದು ಯಾವುದು ಅಂದ್ರೆ ಮನಃಶಾಸ್ತ್ರ. ನೆಕ್ಸ್ಟು ಹನ್ನೊಂದನೇ ಪ್ರಶ್ನೆ, ಆತ್ಮ ಮತ್ತು ಮನಸ್ಸನ್ನ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಲು ಸಾಧ್ಯವಿಲ್ಲ ಏಕೆಂದರೆ ಅನ್ನೋದು ಪ್ರಶ್ನೆ ಇದೆ. ಸೊ ಆಪ್ಷನ್ಗಳನ್ನ ನೋಡೋದಾದ್ರೆ ಅವು ಕಲ್ಪನಾ ಸ್ವರೂಪವಾಗಿರುತ್ತದೆ, ಅವು ಅಮೂರ್ತ ಸ್ವರೂಪದಾಗಿರುತ್ತದೆ, ಅವು ಮೂರ್ತ ಸ್ವರೂಪದಾಗಿರುತ್ತದೆ, ಅವು ಊಹಾತ್ಮಕ ಸ್ವರೂಪದಾಗಿರುತ್ತದೆ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ, ಅವು ಅಮೂರ್ತ ಸ್ವರೂಪದಾಗಿರುತ್ತದೆ. ಸೊ ಆತ್ಮ ಮತ್ತು ಮನಸ್ಸನ್ನ ವೈಜ್ಞಾನಿಕವಾಗಿ ಅಧ್ಯಯನ ಮಾಡಲು ಸಾಧ್ಯವಿಲ್ಲ, ಏಕೆಂದರೆ ಆತ್ಮ ಮತ್ತು ಮನಸ್ಸು ನಮ್ಮ ಕಣ್ಣಿಗೆ ಕಾಣಿಸುವುದಿಲ್ಲ, ಹಾಗಾಗಿ ಅವು ಅಮೂರ್ತ ಸ್ವರೂಪದಾಗಿರುತ್ತವೆ. ಇನ್ನು ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, ಮನೋವಿಜ್ಞಾನ ವಾಕ್ಯೆಯಲ್ಲಿ ವರ್ತನೆ ಎಂಬ ಪದವನ್ನ ಈ ಕೆಳಗಿನ ಯಾವ ಅರ್ಥದಲ್ಲಿ ಬಳಸಲಾಗಿದೆ? ಸೊ ಮನೋವಿಜ್ಞಾನ ಎಂಬ ವಾಕ್ಯದಲ್ಲಿ ವರ್ತನೆ ಎಂಬ ಪದವನ್ನ ಈ ಕೆಳಗಿನ ಯಾವ ಅರ್ಥದಲ್ಲಿ ಬಳಸಲಾಗಿದೆ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ನೋಡೋದಾದ್ರೆ ವ್ಯಕ್ತಿಯ ಭಾವನೆಗಳು, ಮನೋಧೋರಣೆಗಳು, ಆಲೋಚನೆಗಳು ಹಾಗೂ ಇತರ ಮಾನಸಿಕ ಪ್ರಕ್ರಿಯೆಗಳು. ಸೊ ಮನೋವಿಜ್ಞಾನ ವಾಕ್ಯದಲ್ಲಿ ವರ್ತನೆ ಅನ್ನುವಂತಹ ಪದವು ಯಾವ ಅರ್ಥದಲ್ಲಿ ಬಳಸಲಾಗುತ್ತದೆ ಅಂದ್ರೆ ವ್ಯಕ್ತಿಯ ಭಾವನೆ, ಮನೋಧೋರಣೆ, ಆಲೋಚನೆ ಹಾಗೂ ಮಾನಸಿಕ ಪ್ರಕ್ರಿಯೆಗಳ ಕುರಿತು.
ನೆಕ್ಸ್ಟ್ ಹದಿಮೂರನೇ ಪ್ರಶ್ನೆ, ಮನೋವಿಜ್ಞಾನ ಒಂದು ವಿಜ್ಞಾನವಾಗಿ ಈ ಕೆಳಕಂಡ ಯಾವುದನ್ನ ಒಳಗೊಳ್ಳುತ್ತದೆ? ಸೊ ಆಪ್ಷನ್ಗಳನ್ನು ನೋಡೋದಾದ್ರೆ ಸಿದ್ಧಾಂತ, ಪ್ರಯೋಗಗಳು ಮತ್ತು ವೀಕ್ಷಣೆ, ಪ್ರಯೋಗಗಳು ಮತ್ತು ಅಳತೆ, ಪ್ರಯೋಗಗಳು, ವೀಕ್ಷಣೆ ಮತ್ತು ಅಳತೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ, ಪ್ರಯೋಗಗಳು, ವೀಕ್ಷಣೆ ಮತ್ತು ಅಳತೆ. ನೆಕ್ಸ್ಟ್ ಹದಿನಾಲ್ಕನೇ ಪ್ರಶ್ನೆ, ಈ ಕೆಳಗಿನ ಯಾವ ಜ್ಞಾನದ ಶಾಖೆಯಲ್ಲಿ ಮಾನವರ ಹಾಗೂ ಪ್ರಾಣಿಗಳ ವರ್ತನೆಯನ್ನ ಅಧ್ಯಯನ ಮಾಡುವುದಿಲ್ಲ? ಸೊ ಈ ಕೆಳಗೆ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಯಾವ ಶಾಖೆಯಲ್ಲಿ ಮಾನವರ ಹಾಗೂ ಪ್ರಾಣಿಗಳ ವರ್ತನೆಯನ್ನ ಅಧ್ಯಯನ ಮಾಡುವುದಿಲ್ಲ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಭಾಷಾಶಾಸ್ತ್ರ. ಸೊ ಮನೋವಿಜ್ಞಾನ ಆಗಿರ್ಬೋದು, ಮಾನವಶಾಸ್ತ್ರ ಆಗಿರ್ಬೋದು ಹಾಗೂ ಸಮಾಜಶಾಸ್ತ್ರ ಆಗಿರ್ಬೋದು. ಸೊ ಇವೆಲ್ಲವೂ ಮಾನವರನ್ನ ಕುರಿತು ಏನಾದ್ರೂ ಮಾಹಿತಿ ಇರುತ್ತೆ, ಬಟ್ ಭಾಷಾಶಾಸ್ತ್ರವು ಮಾನವರ ಹಾಗೂ ಪ್ರಾಣಿಗಳ ವರ್ತನೆ ಕುರಿತು ಅಧ್ಯಯನ ಮಾಡುವುದಿಲ್ಲ. ನೆಕ್ಸ್ಟ್ ಹದಿನೈದನೇ ಪ್ರಶ್ನೆ, ಮನೋವಿಜ್ಞಾನವನ್ನ ಈಗ ಈ ಕೆಳಕಂಡ ಕ್ಷೇತ್ರಗಳಿಗೆ ಅನ್ವಯಿಸಲಾಗುತ್ತಿದೆ ಅನ್ನೋದು ಪ್ರಶ್ನೆ ಇದೆ. ಸೊ ಆಪ್ಷನ್ಗಳನ್ನ ನೋಡೋದಾದ್ರೆ ರಕ್ಷಣಾ ಸೇವೆಗಳು, ಜಾಹೀರಾತುಗಳು, ಸಲಹಾ ನೀಡಿಕೆ, ಶಸ್ತ್ರಚಿಕಿತ್ಸೆ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ನೋಡೋದಾದ್ರೆ option C is right answer. So ರಕ್ಷಣಾ ಸೇವೆಗಳಾಗಿರ್ಬೋದು, ಜಾಹೀರಾತುಗಳು ಆಗಿರ್ಬೋದು ಹಾಗೂ ಸಲಹಾ ನೀಡಿಕೆಗಳಾಗಿರ್ಬೋದು. ಸೊ ಈ ಒಂದು ಕ್ಷೇತ್ರಗಳಲ್ಲಿ ಈ ಒಂದು ಮನೋವಿಜ್ಞಾನವನ್ನ ಅನ್ವಯಿಸಲಾಗುತ್ತಿದೆ. ನೆಕ್ಸ್ಟ್ ಹದಿನಾರನೇ ಪ್ರಶ್ನೆ, ಮನೋವಿಜ್ಞಾನದ ಮೊದಲ ಪಂಥಶಾಲೆ ಯಾವುದು? ಮನೋವಿಜ್ಞಾನದ ಮೊದಲ ಪಂಥಶಾಲೆ ಯಾವುದು? ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ರಚನಾ ಪಂಥ. ಸೊ ಮನೋವಿಜ್ಞಾನದ ಮೊದಲ ಪಂಥಶಾಲೆ ಯಾವುದು ಅಂದ್ರೆ ರಚನಾ ಪಂಥ. ನೆಕ್ಸ್ಟ್ ಹದಿನೇಳನೇ ಪ್ರಶ್ನೆ, ಮನೋವಿಜ್ಞಾನದ ಈ ಕೆಳಗಿನ ಯಾವ ಶಾಖೆ ಮಾನಸಿಕ ತೊಂದರೆಗಳ ಕಾರಣಗಳನ್ನ ಪತ್ತೆ ಹಚ್ಚುವ ಬಗ್ಗೆ ಚರ್ಚಿಸುತ್ತದೆ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಪ್ರಶ್ನೆಗೆ ಸರಿ ಉತ್ತರ ಚಿಕಿತ್ಸಾ ಮನೋವಿಜ್ಞಾನ. ಸೊ ಮನೋವಿಜ್ಞಾನದ ಈ ಕೆಳಗಿನ ಯಾವ ಶಾಖೆ ಮಾನಸಿಕ ತೊಂದರೆಗಳ ಕಾರಣಗಳನ್ನ ಪತ್ತೆ ಹಚ್ಚುವ ಬಗ್ಗೆ ಚರ್ಚಿಸುತ್ತದೆ ಅಂದ್ರೆ ಚಿಕಿತ್ಸಾ ಮನೋವಿಜ್ಞಾನ ಚರ್ಚಿಸುತ್ತದೆ. ನೆಕ್ಸ್ಟ್ ಹದಿನೆಂಟನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಶೈಕ್ಷಣಿಕ ಮನೋವಿಜ್ಞಾನದ ಕಾರ್ಯವಲ್ಲ? ಸೊ ಈ ಕೆಳಗೆ ಕೊಟ್ಟಿರುವಂತಹ ನಾಲ್ಕು ಆಯ್ಕೆಗಳಲ್ಲಿ ಶೈಕ್ಷಣಿಕ ಮನೋವಿಜ್ಞಾನದ ಕಾರ್ಯ ಯಾವುದು ಅಲ್ಲ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಬಿ, ಶಿಕ್ಷಣದ ಮೂಲಕ ಸಾಧಿಸಬೇಕಾಗಿರುವ ಗುರಿಗಳನ್ನ ನಿರೂಪಿಸುವುದು. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನ ಈ ಕೆಳಕಂಡ ಯಾವುದರ ಶಾಖೆಯಾಗಿದೆ? ಶೈಕ್ಷಣಿಕ ಮನೋವಿಜ್ಞಾನ ಈ ಕೆಳಕಂಡ ಯಾವುದರ ಶಾಖೆಯಾಗಿದೆ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಒಂದು ಪ್ರಶ್ನೆ ಕೂಡ ತುಂಬಾ ಸಾರಿ ರಿಪೀಟೆಡ್ ಆದಂತಹ ಪ್ರಶ್ನೆ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ನೋಡೋದಾದ್ರೆ ಆಪ್ಷನ್ ಬಿ, ಅನ್ವಯಿಕ ಮನೋವಿಜ್ಞಾನ. ಸೊ ಶೈಕ್ಷಣಿಕ ಮನೋವಿಜ್ಞಾನ ಈ ಕೆಳಗೆ ಕೊಟ್ಟಿರುವಂತಹ ಆಯ್ಕೆಗಳಲ್ಲಿ ಯಾವುದರ ಶಾಖೆಯಾಗಿದೆ ಅಂದ್ರೆ ಅನ್ವಯಿಕ ಮನೋವಿಜ್ಞಾನದ ಶಾಖೆಯಾಗಿದೆ. ನೆಕ್ಸ್ಟ್ ಇಪ್ಪತ್ತನೇ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನವು ಏನನ್ನು ಅಧ್ಯಯನ ಮಾಡುತ್ತದೆ?
ಶೈಕ್ಷಣಿಕ ಮನೋವಿಜ್ಞಾನವು ಏನನ್ನು ಅಧ್ಯಯನ ಮಾಡುತ್ತದೆ? ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ನೋಡೋದಾದ್ರೆ ವರ್ತನೆ ಕುರಿತು ಅಧ್ಯಯನ ಮಾಡುತ್ತದೆ. ಸೊ ಶೈಕ್ಷಣಿಕ ಮನೋವಿಜ್ಞಾನವು ವರ್ತನೆ ಕುರಿತು ಅಧ್ಯಯನ ಮಾಡುವಂತದ್ದಾಗಿದೆ. ನೆಕ್ಸ್ಟ್ ಇಪ್ಪತ್ತೊಂದನೇ ಪ್ರಶ್ನೆ, ಶಿಕ್ಷಣ ಕ್ಷೇತ್ರಕ್ಕೆ ಮನೋವಿಜ್ಞಾನದ ಪ್ರಮುಖ ಕೊಡುಗೆ ಯಾವುದು? ಶಿಕ್ಷಣ ಕ್ಷೇತ್ರಕ್ಕೆ ಮನೋವಿಜ್ಞಾನದ ಪ್ರಮುಖ ಕೊಡುಗೆ ಯಾವುದು? ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಬೋಧನಾ ಕಲೆಗೆ ವೈಜ್ಞಾನಿಕ ತಳಹದಿಯನ್ನ ಒದಗಿಸುವುದು. ಸೊ ಇದು ಕೂಡ ತುಂಬಾ ಸಾರಿ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆ. ಶಿಕ್ಷಣ ಕ್ಷೇತ್ರಕ್ಕೆ ಮನೋವಿಜ್ಞಾನದ ಪ್ರಮುಖ ಕೊಡುಗೆ ಏನಂದ್ರೆ ಬೋಧನಾ ಕಲೆಗೆ ವೈಜ್ಞಾನಿಕ ತಳಹದಿಯನ್ನ ಒದಗಿಸುವುದು. ನೆಕ್ಸ್ಟ್ ಇಪ್ಪತ್ತೆರಡನೇ ಪ್ರಶ್ನೆ, ಈ ಕೆಳಗಿನ ಯಾವುದು ಶೈಕ್ಷಣಿಕ ಮನೋವಿಜ್ಞಾನಿಗಳು ಪ್ರಾಥಮಿಕವಾಗಿ ಗಮನ ಹರಿಸಬೇಕಾದದ್ದು? ಸೊ ಈ ಕೆಳಗೆ ಕೊಟ್ಟಿರುವಂತಹ ನಾಲ್ಕು ಆಯ್ಕೆಗಳಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಿಗಳು ಪ್ರಾಥಮಿಕವಾಗಿ ಗಮನ ಹರಿಸಬೇಕಾಗಿರುವುದು ಯಾವುದು ಅಂದ್ರೆ ಪರಿಣಾಮಕಾರಿಯಾದ ಬೋಧನಾ ವಿಧಾನಗಳನ್ನ ಕಂಡುಹಿಡಿಯುವುದು. ನೆಕ್ಸ್ಟ್ ಇಪ್ಪತ್ತ್ ಮೂರನೇ ಪ್ರಶ್ನೆ, ವ್ಯಕ್ತಿಯಲ್ಲಿ ಉಂಟಾಗುವ ಸಂವೇದನೆ, ಅನುಭವ, ಅಭಿಪ್ರೇರಣೆ, ಸ್ಮೃತಿ, ಕಲಿಕೆ ಮುಂತಾದವುಗಳನ್ನ ಕುರಿತು ಅಧ್ಯಯನ ಮಾಡುವ ಮನೋವಿಜ್ಞಾನದ ಶಾಖೆ ಯಾವುದು? ಸೊ ಮನೋವಿಜ್ಞಾನದಲ್ಲಿ ಹಲವಾರು ಬಗೆಯ ಶಾಖೆಗಳು ಬರ್ತವೆ ಫ್ರೆಂಡ್ಸ್. ಅವುಗಳಲ್ಲಿ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತೆ ವ್ಯಕ್ತಿಯಲ್ಲಿ ಆಗುವಂತಹ ಅನುಭವ, ಅಭಿಪ್ರೇರಣೆ, ಸ್ಮೃತಿ, ಕಲಿಕೆ ಇವೆಲ್ಲವೂ ಯಾವ ಶಾಖೆಗೆ ಒಳಪಡುತ್ತದೆ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಸಾಮಾನ್ಯ ಮನೋವಿಜ್ಞಾನ. ಸೊ ಸಾಮಾನ್ಯ ಮನೋವಿಜ್ಞಾನದಲ್ಲಿ ವ್ಯಕ್ತಿಯಲ್ಲಿ ಅಭಿಪ್ರೇರಣೆ, ಸ್ಮೃತಿ, ಕಲಿಕೆ ಮುಂತಾದವುಗಳ ಕುರಿತು ಅಧ್ಯಯನ ಮಾಡಲಾಗುತ್ತದೆ. ಇನ್ನು ಇಪ್ಪತ್ನಾಲ್ಕನೇ ಪ್ರಶ್ನೆ, ಶೈಕ್ಷಣಿಕ ಮನೋವಿಜ್ಞಾನ. ಸೊ ಶೈಕ್ಷಣಿಕ ಮನೋವಿಜ್ಞಾನ ಮನೋವಿಜ್ಞಾನದ ಒಂದು ಅನ್ವಯಿಕ ಶಾಖೆ. ಸೊ ಶೈಕ್ಷಣಿಕ ಮನೋವಿಜ್ಞಾನ ಇದು ಮನೋವಿಜ್ಞಾನದ ಒಂದು ಅನ್ವಯಿಕ ಶಾಖೆಯಾಗಿದೆ. ನೆಕ್ಸ್ಟ್ ಇಪ್ಪತ್ತೈದನೇ ಪ್ರಶ್ನೆ, ಬುದ್ಧಿಶಕ್ತಿಯನ್ನ ಮೂಲತಃ ಈ ಕೆಳಕಂಡ ಯಾವ ಶಾಖೆಯಲ್ಲಿ ಅಧ್ಯಯನ ಮಾಡಲಾಗುತ್ತದೆ? ಬುದ್ಧಿಶಕ್ತಿಯನ್ನ ಮೂಲತಃ ಈ ಕೆಳಕಂಡ ಯಾವ ಶಾಖೆಯಲ್ಲಿ ಅಧ್ಯಯನ ಮಾಡಲಾಗುತ್ತದೆ ಅನ್ನೋದು ಪ್ರಶ್ನೆ ಇದೆ. ಸೊ ಈ ಒಂದು ಪ್ರಶ್ನೆಗೆ ಸರಿ ಉತ್ತರ ಆಪ್ಷನ್ ಡಿ ಸಾಮಾನ್ಯ ಮನೋವಿಜ್ಞಾನ. ಸೊ ಬುದ್ಧಿಶಕ್ತಿಯನ್ನ ಸಾಮಾನ್ಯ ಮನೋವಿಜ್ಞಾನ ಎಂಬ ಶಾಖೆಯಲ್ಲಿ ಅಧ್ಯಯನ ಮಾಡಲಾಗುತ್ತದೆ. ಸೊ ಇದಾಗಿತ್ತು ಇಂದಿನ ತರಗತಿ. ಈ ತರಗತಿಯಲ್ಲಿ ಮನೋವಿಜ್ಞಾನಕ್ಕೆ ಸಂಬಂಧಿಸಿದಂತಹ ಪ್ರಮುಖ ಇಪ್ಪತ್ತೈದು ಪ್ರಶ್ನೆಗಳನ್ನ ಇವತ್ತಿನ ಈ ತರಗತಿಯಲ್ಲಿ ಸಾಲ್ವ್ ಮಾಡ್ತಾ ಬಂದೆವು ಫ್ರೆಂಡ್ಸ್. ಇದರ ಮುಂದುವರೆದ ಭಾಗವನ್ನ ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ, ಈ ತರಗತಿ ನಿಮಗೆ ಇಷ್ಟವಾದ್ರೆ ನಿಮ್ಮ ಫ್ರೆಂಡ್ ಸರ್ಕಲ್ನಲ್ಲಿ ಈ ವಿಡಿಯೋನ ಶೇರ್ ಮಾಡ್ತಾ ಹೋಗಿ, ಹಾಗೆ ತಪ್ಪದೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಇನ್ನೂ ಹಲವಾರು ವಿಡಿಯೋಸ್ಗಳಿಗೋಸ್ಕರ ನನ್ನ ಚಾನಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಆದಷ್ಟು ಬೇಗ ನಿಮ್ಮ ಎದುರಿಗೆ ಬರ್ತೀನಿ. ಅಲ್ಲಿಯವರೆಗೂ keep watching our YouTube channel ಅಂತ ಹೇಳ್ತಾ, take care, bye bye friends.